ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘಮಾಸ, ಶುಕ್ಲಪಕ್ಷ, ಪಾಡ್ಯತಿಥಿ, ಶ್ರವಣ ನಕ್ಷತ್ರ, ಸೋಮವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಮೈಸೂರಿನ ಉದಯಗಿರಿಯಲ್ಲಿ ಮತ್ತೆ ಎಳಪಿಸಿದ ಲಾಂಗು ಮಚ್ಚು, ಕ್ರಿಕೆಟ್ ಕಿರಿಕೆ, ನಡುರಸ್ತೆಯಲ್ಲಿ ಮಾರಾಮಾರಿ. ಶತಮಾನೋತ್ಸವ ಸಂಭ್ರಮದಲ್ಲಿ ಆರ್‌ಎಸ್‌ಎಸ್ ಹೆಬ್ಬಗೋಡಿಯಲ್ಲಿ ಅದ್ದೂರಿ ಶೋಭಾಯಾತ್ರೆ, ಕೇಸರಿ ಸಡಗರ. ಡಿಕೆಶಿ ವಿರುದ್ಧ ಏಕವಚನದಲ್ಲಿ ಜನಾರ್ಧನ ರೆಡ್ಡಿ ವಾಗ್ದಾಳಿ. ಡಿಕೆಶಿ ಯಾವಾಗ ಬೇಕಾದರೂ ನಿಮ್ಮ ಸ್ಥಾನವನ್ನು ಕಿತ್ಕೊಳ್ಳುವುದು ಗ್ಯಾರಂಟಿ, ಸಿಎಂಗೆ ಎಚ್ಚರಿಕೆ ಕೊಟ್ಟ ರೆಡ್ಡಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ನಗರದ ಉದಯಗಿರಿ ಪ್ರದೇಶದಲ್ಲಿ ಕ್ರಿಕೆಟ್ ಆಟದ ವಿಚಾರವಾಗಿ ಭಾರೀ ಗಲಾಟೆ ನಡೆದಿದ್ದು, ಮೈದಾನವೇ ರಣಾಂಗಣವಾಗಿ ಮಾರ್ಪಟ್ಟಿದೆ. ಪಾರ್ಕ್ ಬಳಿ ಕ್ರಿಕೆಟ್ ಆಡುತ್ತಿದ್ದ ಯುವಕರ ನಡುವೆ ಆರಂಭವಾದ ಸಣ್ಣ ಕಿರಿಕ್ ಕ್ಷಣಾರ್ಧದಲ್ಲಿ ಮಚ್ಚು ಹಾಗೂ ಲಾಂಗ್ ಹಿಡಿದ ಮಾರಾಮಾರಿಯಾಗಿ ತಿರುಗಿತು. ನಡುರಸ್ತೆಯಲ್ಲೇ ರೌಡಿಗಳು ಪುಂಡಾಟ ನಡೆಸಿದ್ದು ಸಾರ್ವಜನಿಕರಲ್ಲಿ ಭೀತಿಯುಂಟಾಯಿತು. ಈ ಹೊಡೆದಾಟದಲ್ಲಿ ಹಲವರು ಗಾಯಗೊಂಡಿದ್ದು, ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉದಯಗಿರಿಯಲ್ಲಿ ಮತ್ತೆ ಲಾಂಗ್ ಎಳಪಿಸಿದ ಘಟನೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಗಂಭೀರ ಪ್ರಶ್ನೆ ಎಬ್ಬಿಸಿದೆ. ಮಾಹಿತಿ ಪಡೆದ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪರಿಸ್ಥಿತಿ ನಿಯಂತ್ರಿಸಿದ್ದು, ಪ್ರಕರಣ ದಾಖಲಿಸಿ ತನಿಖೆ ನಡೆಸುತ್ತಿದ್ದಾರೆ.
क्या चलो भाई है चलो छिनावांगे तुझा रे भाग रे छिनांगे भागे रे छिनांगे भाग के भागो तो छिनांगे भाग रे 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 नहीं कर रे गंडो है कर।
ವಿಡಿಯೋ.
ಮೈಸೂರು ನಗರದ ಚಾಮುಂಡಿ ಬೆಟ್ಟದಲ್ಲಿ ಕಾಮಗಾರಿ ಆರಂಭಿಸಿರುವುದನ್ನು ವಿರೋಧಿಸಿ ಸ್ಥಳೀಯ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಯಾವುದೇ ಪೂರ್ವ ಮಾಹಿತಿ ನೀಡದೆ ಹಾಗೂ ಗ್ರಾಮಸ್ಥರ ಅಭಿಪ್ರಾಯ ಕೇಳದೆ ಕಾಮಗಾರಿ ಆರಂಭಿಸಿದೆ ಎಂದು ಆರೋಪಿಸಿದರು. ಇದರಿಂದ ಬೆಟ್ಟದ ಪರಿಸರ, ಅರಣ್ಯ ಸಂಪತ್ತು ಹಾಗೂ ಸ್ಥಳೀಯರ ಜೀವನೋಪಾಯಕ್ಕೆ ಹಾನಿಯಾಗಲಿದೆ ಎಂಬ ಆತಂಕ ವ್ಯಕ್ತಪಡಿಸಿದರು. ಕಾಮಗಾರಿಯಿಂದ ಅನುಕೂಲಕ್ಕಿಂತ ಅನಾನುಕೂಲಗಳೇ ಹೆಚ್ಚು ಎಂದು ಗ್ರಾಮಸ್ಥರ ಆಕ್ರೋಶ. ಕಾಮಗಾರಿ ತಕ್ಷಣ ಸ್ಥಗಿತಗೊಳಿಸಿ ಸ್ಪಷ್ಟನೆ ನೀಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದರು. ಪ್ರತಿಭಟನೆ ವೇಳೆ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿ ನಿಯಂತ್ರಿಸಿದರು. ಗ್ರಾಮಸ್ಥರ ಬೇಡಿಕೆಗಳನ್ನು ಪರಿಶೀಲಿಸುವ ಭರವಸೆಯನ್ನು ಅಧಿಕಾರಿಗಳು ನೀಡಿದ್ದಾರೆ.
ಆ ಜಾಗ ಏನಿದೆ ಬರೀ ಇಪ್ಪತ್ತು ಮೀಟರ್ ರಾಜಗೋಪುರದಿಂದ ಇಪ್ಪತ್ತ್ ಮೂವತ್ತು ಮೀಟರ್ ದೂರದಲ್ಲಿದೆ. ಆರ್ಕಿಯಾಲಜಿ ಆಲ್ರೆಡಿ ರೂಲ್ಸ್ ಇದೆ, ಯಾರು ಗ್ರಾಮದವ್ರು ಯಾರಿಗೂ ಕೂಡ ಕಟ್ಟಕ್ ಕೊಡಲ್ಲ. ನೂರ ನೂರು ಮೀಟರ್ ದೂರದಲ್ಲಿ ಯಾವ್ದು ಏಕಾಏಕಿ ಯಾರು ಕಟ್ಟೋಂಗಿಲ್ಲ. ಪರ್ಮಿಷನ್ ತಗೋಬೇಕು, ಕ್ಲಿಯರೆನ್ಸ್ ತಗೊಂಡು ಕಟ್ಟಬೇಕು. ಇವರು ನಾವು ಪರ್ಮಿಷನ್ ತಗೊಂಡಿದೀವಿ, ನಾವು ಕೇಳ್ತಾನೆ ಇದೀವಿ ಅವತ್ತಿಂದ, ಯಾವ ಆರ್ಕಿಯಾಲಜಿ ಕ್ಲಿಯರೆನ್ಸ್ ಇದೆಯಾ, ಸಾಯಿಲ್ ಟೆಸ್ಟಿಂಗ್ ಆಗಿದ್ಯಾ, ಲೋಕಲ್ ಬಾಡಿ ಇದು ನಿಮ್ ಜಾಗ ನಿಮ್ ಹೆಸರಿಗೆ ಮಾಡ್ಕೊಂಡಿದ್ದೀರಾ, ಪಾರ್ಕಿಂಗ್ ಮಾಡಕ್ ಆಗ್ತಿಲ್ಲ, ಜನ ಅಂಗಡಿ ಮಳಿಗೆ ಇಡಕ್ ಆಗ್ತಿಲ್ಲ, ಊರಿನ ಆಸ್ತಿ ಹೋಯ್ತು. ಅಂದ್ರೆ ಜನಗಳಿಗೆ, ಇಲ್ಲಿರೋ ಜನಗಳು, ಸ್ಥಳೀಯ ಜನರಿಗೆ ಯಾರಿಗೂ ಏನು ಸವಲತ್ತುಗಳು ಸಿಗ್ತಾ ಇಲ್ಲ. ಸುಮ್ಮನೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೋದು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೋದು, ಅದಕ್ಕೇನು ಕ್ಲಿಯರೆನ್ಸಸ್ ಇರಲ್ಲ. ಮತ್ತೆ ಇದು archaeologically protected site, heritage site. ಇದು ಯಾವ ಕ್ಲಿಯರೆನ್ಸಸ್ ಇವರು ಇಲ್ಲಿ ತನಕ ತಗೊಂಡು ಯಾರಿಗೂ ತೋರಿಸಿರುವಂತದ್ದಿಲ್ಲ. ಇದು ಕೋರ್ಟಲ್ಲಿ ಮ್ಯಾಟರ್ ಇದೆ. ಕೋರ್ಟ್ ಅವ್ರು ಹೇಳಿದ, ಅವ್ರು ಇವ್ರು ಕೋರ್ಟಿಗೆ ಹೇಳಿದಾರೆ ನಾವೆಲ್ಲ ಕ್ಲಿಯರೆನ್ಸಸ್ ತೋರಿಸ್ತೀವಿ, ಇದು ಮಾಡ್ತೀವಿ, ಅಲ್ಲಿ ತನಕ ಟೆಂಪ್ರರಿ ಸ್ಟ್ರಕ್ಚರ್ ಕಟ್ತೀವಿ ಅಂತ ಕೋರ್ಟಿಗೆ ಮುಚ್ಚಳಿಕೆ ಪಡ್ಕೊಂಡಿದ್ದಾರೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯ ಸಕಲೇಶಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಸುಭಾಷ್ ಮೈದಾನ ಕಸದ ರಾಶಿಯಲ್ಲಿ ಮುಳುಗಿದ್ದು, ದುರ್ವಾಸನೆ ಹಾಗೂ ರೋಗಭೀತಿಯಿಂದ ಜನರು ಆತಂಕಗೊಂಡಿದ್ದಾರೆ. ಮೈದಾನದಲ್ಲಿ ಎಲ್ಲೆಂದರಲ್ಲಿ ತ್ಯಾಜ್ಯ ಸುರಿಯಲಾಗುತ್ತಿದ್ದು, ಸ್ವಚ್ಛತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದರಿಂದ ಮಕ್ಕಳ ಆಟ, ಸಾರ್ವಜನಿಕ ಚಟುವಟಿಕೆಗಳಿಗೆ ತೊಂದರೆಯಾಗುತ್ತಿದೆ. ಕಸದ ದುರ್ವಾಸನೆಯಿಂದ ಸುತ್ತಮುತ್ತಲ ನಿವಾಸಿಗಳಿಗೆ ಆರೋಗ್ಯ ಸಮಸ್ಯೆಗಳ ಭೀತಿ ಎದುರಾಗಿದೆ. ಈ ಬಗ್ಗೆ ಹಲವು ಬಾರಿ ದೂರು ನೀಡಿದರೂ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ತಕ್ಷಣ ಕಸ ತೆರವುಗೊಳಿಸಿ ಮೈದಾನವನ್ನು ಸ್ವಚ್ಛಗೊಳಿಸಬೇಕೆಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು ಕಸ ಎಲ್ಲ ಹಾಕ್ಬಿಟ್ಟು ಪೂರಾ ವಾಸನೆ, ಜನಗಳಿಗೆಲ್ಲ ಕಾಯಿಲೆಗಳೇ ಬರ್ತಾ ಇದೆ. ಇಲ್ಲಿ ಕಾರ್ಮಿಕರು ಕೆಲಸ ಮಾಡೋರು, ಸಣ್ಣ ಪುಟ್ಟ ಕೂಲಿಗಾರರು. ಸಂಜೆ ಹೊತ್ತು ಒಂದು ಐನೂರು ರೂಪಾಯಿ ದುಡ್ಕೊಂಡೋಗಿ ಹಾಸ್ಪಿಟ್ಲಿಗೆ ನಾನ್ನೂರು ರೂಪಾಯಿ ಕಟ್ಟತ್ತಂತೆ, ನೂರು ರೂಪಾಯಿ ದುಡ್ಡು ರಾಷನ್ ಅದು ಇಲ್ಲ, ಮಾತ್ರೆಗೂ ದುಡ್ಡು ಸಾಲ್ತಾ ಇಲ್ಲ. ಪ್ರತಿಯೊಂದು ಬರ್ತಾರದು ಈಗ ಕಸ ಕಡೆಯಿಂದ. ಮತ್ತು ತೊಂದರೆ ಎಲ್ಲಾರ್ಗು, ಯಾರು ಬರಂಗಿಲ್ಲ, ಏನಿಲ್ಲ.
ಹಾ ಹಾ
ಇಲ್ಲಿ ಕೆಲಸ ಮಾಡಕ್ ವೆಹಿಕಲ್ಲು ಇಲ್ಲ, ವಾಸನೆಗೋಸ್ಕರ ಬರ್ತಾ ಇಲ್ಲ ಜನಗಳು. ಬರ್ತಾ ಬರ್ತಾ ನಿಂಗೆ ಆದ್ರೆ ಇನ್ನೆಂತ ಮಾಡೋದಿಲ್ಲಿ ಜನಗಳು.
ಏನು ಬರ್ತಾ ಬರ್ತಾ ಕಸ ಏನು ಇಲ್ಲಿವರೆಗೂ ರಾಶಿ ಆಗ್ತಾನೆ ಇದೆ ದಿನ ದಿನ.
ಬರುತ್ತೆ ಈಗ ಪೂರ ಬರುತ್ತೆ ಈಗ ಅದು.
ಹೌದೌದು, ಇಲ್ಲಿ ಪ್ರತಿನಿತ್ಯ.
ಇಲ್ಲಿ ಏನ್ ಜನನೇ ಇಲ್ಲ ಅಲ್ಲಿ.
ಹಾ
ಈ ದನಗಳು ಇದೆಯಲ್ಲ, ಪ್ರಾಣಿಗಳು ಬಂದು ಏನಾದ್ರು ತಿಂತದವೆ, ಕಾಯಿಲೆ ಬಿದ್ದು ನಾಲ್ಕೈದು ಅವತ್ತು ಸತ್ತೋಯ್ತು ಅಲ್ಲಿ.
ಹಾ ನೋಡಿ, ದನಗಳು ಸಾಯ್ತಿದಾರೆ, ಮನುಷ್ಯರಿಂದ ಇದರಿಂದ ಎಫೆಕ್ಟ್ ಇಂದ ತುಂಬಾ.
ಅದೊಂದು ದನ. ಈ ನಾಯಿಗಳು ಬರ್ತವೆ, ಕಸ ಹಾಕ್ತವೆ, ಇನ್ನೇನು ಹೊಟ್ಟೆ ಪಾಡಿಗೆ ಹೋಗಿ ತಿಂತಾವೆ, ಪಾಪ ಅಲ್ಲಲ್ಲೇ ಬಿದ್ದು ಸತ್ತೋಗ್ತವೆ.
ಹಾ ಹಾ
ಇಲ್ಲಿ ಎತ್ತರೂ ಇಲ್ಲ ನಾಯಿ.
ಹಾ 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 ನೀವ್ ಏನೇ ಏನೇ ಹೇಳಕ್ ಇಷ್ಟಪಡ್ತೀರ ಅಧಿಕಾರಿಗಳಿಗೆ?
ಮೊನ್ನೆ ನಾವ್ ಎತ್ತಿದ್ವಿ ನಾಯಿನ. ಅಧಿಕಾರಿಗಳಿಗೆ ಎಂತ ಇಷ್ಟ ಪಡೋದು, ಬಂದ್ಬಿಟ್ಟು ತಗ್ಸಿ ಅಂತ ಪ್ರತಿ ಒಂದು ಮಾಡಾಯ್ತಪ್ಪ.
ಹ್ಮ್
ಸ್ಟ್ರೈಕು ಮಾಡಾಯ್ತು, ಏನೆಲ್ಲ ಮಾಡಾಯ್ತು, ಏನೆಲ್ಲ ಮಾಡಿದ್ರು ಹಾ ಆಯ್ತು ನಾಳೆ ಮಾಡ್ತೀವಿ, ಒಂದ್ ವಾರ ಬಿಟ್ಟು ಮಾಡ್ತೀವಿ ಅಷ್ಟೇ.
ಹ್ಮ್
ಈಗ ಟೆಂಡರ್ ಆಗಿದೆ, ಕಸ ತೆಗಿಯಕಂದ್ರೆ ಮತ್ತೆ ಬಂದೇ ಇಲ್ಲ, ಅವ್ರ ಅಡ್ರೆಸ್ ತಿರುಗಿ ನೋಡಿಲ್ಲ.
ಟೆಂಡರ್ ಆಗಿದೆ ಅಂದ್ರೆ ಅಂದ್ರೆ ಎಷ್ಟು ದಿನ ಬೇಕು ಸರ್ ಇದು ಟೆಂಡರ್ ಆಗಿ? ವರ್ಷಗಟ್ಲೆ ಕಳೀತು, ಎಷ್ಟು ವರ್ಷ ಆಯ್ತು ನೋಡಿ ಇದು.
ಹದಿನೈದು ದಿವಸದಲ್ಲಿ ತೆಗಿತೀನಿ ಅಂದ್ರು, ಎರಡು ತಿಂಗಳು ಟೈಮ್ ಕೊಡಿ ಅಂದ್ರು, ಮೂರ್ ತಿಂಗಳು ಆಯ್ತು ನಾವು ತಗ್ಸದೆ ಅಂದ್ರು, ಹತ್ರ ಬಂದಿಲ್ಲ ಅವ್ರು ಯಾರು.
ಹ್ಮ್ ಹ್ಮ್ ನೋಡಿ, ಇಷ್ಟೊಂದು ಸಮಸ್ಯೆ ಇದ್ರು ನೋಡಿ ನೋಡಿ ಅವ್ರು ಹೇಳ್ತಿದಾರೆ ಒಂದ್ ಐನೂರು ರೂಪಾಯಿ ದುಡಿದ್ರೆ ನಾವು ಆಸ್ಪತ್ರೆಗೆ ಕಟ್ಬೇಕು, ನಾವು ಮನೇಲಿ ಜೀವನ ಮಾಡೋದು ಹೆಂಗೆ ಅಂತ ಕೇಳ್ತಿದಾರೆ ನೋಡಿ.
ಏನೋ ಗಂಟ
ಪಾಪ ಆ ತರ ಆರೋಗ್ಯದ ಸಮಸ್ಯೆ ಈ ತರ ಇದೆ ನೋಡಿ ಸರ್.
ಹಂಗಾಗಿದೆ.
ದಯವಿಟ್ಟು ಅಧಿಕಾರಿಗಳಿಗೆ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀನಿ ನಾನು.
ಇಲ್ಲ,
ಈ ಕೂಡಲೇ ಇದು ಕಸದ ರಾಶಿಯನ್ನು ತೆಗಿಬೇಕು ಅಂತ ನಾನು ನಿಮ್ ಕೈಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೊಂದು ರಿಕ್ವೆಸ್ಟ್ ಮಾಡಿದ್ರು ಸಮೇತ ನೀವು ತೆಗಿತಿಲ್ಲ ಅಂದ್ರೆ ಇಲ್ಲಿ ಜನಗಳ ಕೈಲಿ ನೀವು ಚೆಲ್ಲಾಟ ಆಡ್ತಾ ಇದೀರಿ ಸರ್. ನೀವು ಅಧಿಕಾರಿಗಳು ಆರಾಮಾಗಿ ಮನೇಲಿ ಕುತ್ಕೊಂಡು, ನೀವು ಇಲ್ಲಿದ್ರೆ ಗೊತ್ತಾಗುತ್ತೆ ಆಯ್ತಾ?
ಒಂದ್ ದಿವಸ ಬಂದವರು ಒಂದ್ ಅರ್ಧ ಗಂಟೆ ನಿಲ್ಲಿ ಅವ್ರು,
ಒಂದ್ ಒಂದ್ ಅರ್ಧ ಗಂಟೆಯಲ್ಲಿ ನೀವು ಇರಿ, ಗೊತ್ತಾಗುತ್ತೆ ನಿಮಗೆ ಏನ್ ಪರಿಸ್ಥಿತಿ ಅಂತ, ಇಲ್ಲಿ ಕಷ್ಟ ಏನು ಅಂತ.
ಅದು ಗೊತ್ತಾಗತ್ತ
ಪಾಪ ಇಲ್ಲಿ ಪ್ರತಿನಿತ್ಯ ಕೆಲಸ ಮಾಡೋರು ನೋಡಿದ್ರೆ ನಮಗೆ ತುಂಬಾ ಬೇಜಾರಾಗ್ತದೆ.
ಕಷ್ಟ ಎಲ್ಲ ಮಲೇರಿಯಾ.
ಕಲಬುರಗಿ ಮೂಲಕ ಸಂಚರಿಸುವ ಹಾಸನ ಸೋಲಾಪುರ ಎಕ್ಸ್ಪ್ರೆಸ್ ರೈಲಿನಲ್ಲಿ ನೀರು ಸರಬರಾಜು ಸ್ಥಗಿತಗೊಂಡ ಪರಿಣಾಮ ಪ್ರಯಾಣಿಕರು ತೀವ್ರ ಪರದಾಟ ಅನುಭವಿಸಿದರು. ಸೋಮವಾರ ಬೆಳಗ್ಗಿನಿಂದಲೇ ರೈಲಿನ ಸ್ಲೀಪರ್ ಕೋಚ್ ಬೋಗಿಗಳಲ್ಲಿ ನೀರು ಲಭ್ಯವಾಗದೆ ನೂರಾರು ಪ್ರಯಾಣಿಕರು ಸಂಕಷ್ಟಕ್ಕೆ ಒಳಗಾದರು. ಶೌಚಾಲಯ ಬಳಕೆಗೂ ನೀರು ಇಲ್ಲದೆ ಮಹಿಳೆಯರು, ವೃದ್ಧರು ಹಾಗೂ ಮಕ್ಕಳು ಹೆಚ್ಚಿನ ತೊಂದರೆ ಅನುಭವಿಸಿದರು. ಈ ರೈಲು ಬೆಂಗಳೂರು ಮಾರ್ಗವಾಗಿ ಹಾಸನಕ್ಕೆ ಸಂಚರಿಸುತ್ತಿದ್ದು, ಪ್ರಯಾಣದ ವೇಳೆ ಯಾವುದೇ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲಿಲ್ಲ ಎಂದು ಪ್ರಯಾಣಿಕರು ಆರೋಪಿಸಿದ್ದಾರೆ. ರೈಲ್ವೆ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಕಾರಣರಾದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಪ್ರಯಾಣಿಕರು ಆಗ್ರಹಿಸಿದ್ದಾರೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ತಾಲೂಕಿನ ಹೊಸಪೇಟೆ ನಿವಾಸಿ ಇಪ್ಪತ್ತೊಂದು ವರ್ಷದ ಕವಿತಾ ಕಾಫಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಮರ ಬಿದ್ದು ಗಂಭೀರವಾಗಿ ಗಾಯಗೊಂಡ ಘಟನೆ ದುರ್ಘಟನೆಯಲ್ಲಿ ಅಂತ್ಯಗೊಂಡಿದೆ. ತಕ್ಷಣ ಆಕೆಯನ್ನು ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು, ಆ ಸಮಯದಲ್ಲಿ ವೈದ್ಯರು ಲಭ್ಯವಿರಲಿಲ್ಲ ಎನ್ನಲಾಗಿದೆ. ನರ್ಸ್ ಹಾಗೂ ಕಾಂಪೌಂಡರ್ಗಳು ಪ್ರಾಥಮಿಕ ಚಿಕಿತ್ಸೆ ನೀಡಿ ಶಿವಮೊಗ್ಗ ಆಸ್ಪತ್ರೆಗೆ ಕಳುಹಿಸಿದ್ದಾರೆ. ಆದರೆ ಶಿವಮೊಗ್ಗಕ್ಕೆ ಕರೆದೊಯ್ಯುವ ಮಾರ್ಗ ಮಧ್ಯದಲ್ಲೇ ಕವಿತಾ ಮೃತಪಟ್ಟಿದ್ದಾಳೆ. ಜಿಲ್ಲಾಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯವೇ ಸಾವಿಗೆ ಕಾರಣ ಎಂದು ಆರೋಪಿಸಿರುವ ಕುಟುಂಬಸ್ಥರು ಆಸ್ಪತ್ರೆ ಎದುರು ಶವ ಇಟ್ಟು ಪ್ರತಿಭಟನೆ ನಡೆಸಿದರು. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕುಟುಂಬಸ್ಥರು ಹಾಗೂ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಮ್ಮೂರ್ ಒಳಗ್ ಬರೋ ತನಕ ಜೀವ ಇತ್ತು.
ನಮಗೆ ಏನು ಹೇಳಿದ್ರು, ಕಾಲು ಮಾತ್ರ ಇನ್ಫೆಕ್ಷನ್ ಕಟ್ಟಾಗಿದೆ ಅಂತ ಹೇಳಿದ್ರು ಮೂಳೆ. ಆದ್ರೆ ತಲೆಯಲ್ಲಿ ಈ ತರ ಆಗಿದೆ ಅಂತ ಯಾರು ಹೇಳಿಲ್ಲ. ಅಟೆಂಡ್ ಮಾಡಿರೋ ಡಾಕ್ಟರ್ ಆಗಿದೆ ಅಂತೆ.
ಯಾರು ಡಾಕ್ಟರ್ ಯಾರು ಬಂದ್ರು ಕೇಳ್ರಿ. ಏ ಡಾಕ್ಟರ್ ಯಾರು ಬಂದಿಲ್ಲ, ಡಾಕ್ಟರ್ ಬಂದ್ರೆ ಯಾರು ಬಂದಿಲ್ಲ.
ಅಲ್ಲಿ ಬ್ಲಾಕ್ ಆಗ್ತದೆ ನೋಡಿ, ನಮ್ಮ ಸ್ಕ್ಯಾನಿಂಗ್ ಅಲ್ಲಿ ಈ ತರ ಬರ್ತದೆ, ಅವ್ರ ಕಡೆ ಪೇಷಂಟ್ ಕಡೆಯವ್ರಿಗೆ ಏನಾದ್ರು ತೋರ್ಸಿರೋ ಪರವಾಗಿಲ್ಲ. ಏಕಾಗಿ ಚಿಕ್ಕ ಕಳ್ಸ್ಬಿಟ್ರೆ ಬರೋರು ಏನ್ ಮಾಡ್ಬೇಕು?
ಏನು ಔಷಧಿ
ಅವರಿಗೆ
ಏನ್ ಸರ್ ಅರ್ಥ ಏನಿದೆ? ನೀವು ಮಾತಾಡೋದ್ರಲ್ಲಿ ಅರ್ಥ
ನೀವು ಇಲ್ಲಿಂದ ಈ ಪೇಷಂಟ್ ನ ಕಳಿಸ್ಬೇಕಾದ್ರೆ ಆ ಪೇಷಂಟ್ ಕಡೆ ಸಂಬಂಧಿಕರಿಗೆ ಏನಾದ್ರು ಡೀಟೇಲ್ಸ್ ಹೇಳ್ದಲ್ಲಿ
ಅಲ್ಲ, ಹುಡುಗಿಯನ್ ವಿಷ ಕುಡ್ದಿತ್ತ, ಏನಾರು ಇದ್ ಮಾಡಿತ್ತ? ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಅಂದ್ರೆ
ಆ ಮೇಡಮ್ ಆ ಪೇಷಂಟ್ ನ ಕ್ಲಿಯರ್ ಆಗಿ ನೀವು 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 ಏ ತಡಿಯಪ್ಪ, ನೀವು ಮಧ್ಯದಲ್ಲಿ ಏನ್ ಮಾತಾಡಕ್ಕೆ ಬರಲ್ಲ. ಈಗ ಅವರು ಸರ್ಜನ್ ಅವ್ರು ಬಂದಿದ್ದಾರೆ, ಅವರು
ಮುಟ್ಟು ನೋಡಿಲ್ಲ ಸರ್ ಒಂದು ಡಾಕ್ಟ್ರು.
ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಇಟ್ಟಿಗೆ ಗ್ರಾಮದಲ್ಲಿ ನಾಯಿ ನಾಗರಹಾವಿನ ಮಧ್ಯೆ ನಡೆದ ಭೀಕರ ಕಾಳಗವು ದುಃಖಕರ ಅಂತ್ಯ ಕಂಡಿದೆ. ಗ್ರಾಮದ ನಿವಾಸಿಯೊಬ್ಬರ ಮನೆಯ ಆವರಣದಲ್ಲಿ ಏಕಾಏಕಿ ಎದುರಾದ ನಾಗರಹಾವಿನ ಮೇಲೆ ರಾಟ್ವೀಲರ್ ನಾಯಿ ದಾಳಿ ನಡೆಸಿದೆ. ಇದಕ್ಕೆ ಪ್ರತಿಯಾಗಿ ಹಾವು ನಾಯಿಯನ್ನು ಹಲವು ಬಾರಿ ಕಚ್ಚಿದೆ. ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದ ಕಾಳಗದಲ್ಲಿ ನಾಯಿ ತನ್ನ ಬಲಿಷ್ಠ ದವಡೆಯಿಂದ ನಾಗರಹಾವನ್ನು ಕೊಂದಿದೆ. ಆದರೆ ಹಾವಿನ ವಿಷಕಾರಿ ಕಡಿತದಿಂದ ತೀವ್ರವಾಗಿ ಗಾಯಗೊಂಡ ನಾಯಿ ಹಾವನ್ನು ಸಾಯಿಸಿದ ಬಳಿಕ ನಾಯಿ ತನ್ನ ಬೋನಿಗೆ ತೆರಳಿ ಮಲಗಿಕೊಂಡಿದ್ದು, ಚಿಕಿತ್ಸೆ ದೊರಕುವ ಮುನ್ನವೇ ಮೃತಪಟ್ಟಿದೆ.
ಘಟನೆಯ ಬಳಿಕ ಮನೆಯವರು ನಾಗರಹಾವಿಗೆ ಶಾಸ್ತ್ರೋಕ್ತವಾಗಿ ಅಂತ್ಯಸಂಸ್ಕಾರ ನೆರವೇರಿಸಿದ್ದಾರೆ. ನಾಯಿ ತನ್ನ ಮಾಲೀಕರನ್ನು ಹಾಗೂ ಮನೆ ಆವರಣವನ್ನು ರಕ್ಷಿಸುವ ಪ್ರಯತ್ನದಲ್ಲಿ ಪ್ರಾಣತ್ಯಾಗ ಮಾಡಿದೆ. ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ಶತಮಾನೋತ್ಸವದ ಅಂಗವಾಗಿ ಬೆಂಗಳೂರಿನ ಹೊರವಲಯದ ಹೆಬ್ಬಗೋಡಿಯಲ್ಲಿ ಅದ್ದೂರಿ ಶೋಭಾಯಾತ್ರೆ ನಡೆಯಿತು. ಈ ಸಂದರ್ಭದಲ್ಲಿ ಮಹಿಳೆಯರು ಕಳಸಗಳನ್ನು ಹೊತ್ತು ಸಂಭ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಧಾರ್ಮಿಕ ಮೆರುಗು ನೀಡಿದರು. ಕೇಸರಿ ಧ್ವಜಗಳೊಂದಿಗೆ ಶಿಸ್ತುಬದ್ಧವಾಗಿ ನಡೆದ ಶೋಭಾಯಾತ್ರೆಯಲ್ಲಿ ನೂರಾರು ಸ್ವಯಂಸೇವಕರು ಪಾಲ್ಗೊಂಡರು. ಡೊಳ್ಳು ವಾದ್ಯ, ದೇಶಭಕ್ತಿ ಘೋಷಣೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಮಹಿಳೆಯರ ಸಕ್ರಿಯ ಭಾಗವಹಿಸುವಿಕೆಯಿಂದ ಶೋಭಾಯಾತ್ರೆ ಇನ್ನಷ್ಟು ಭಕ್ತಿಭಾವ ಮತ್ತು ಸಂಸ್ಕೃತಿಯ ಸೊಗಡನ್ನು ಪಡೆದಿತು. ಶತಮಾನೋತ್ಸವ ಸಂಭ್ರಮದಿಂದ ಹೆಬ್ಬಗೋಡಿ ಹಬ್ಬದ ವಾತಾವರಣವನ್ನು ಕಂಡಿತು.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಜನಾರ್ದನ ರೆಡ್ಡಿಗೆ ಸೆಕ್ಯೂರಿಟಿ ಬೇಕಿದ್ದರೆ ಅಮೆರಿಕ ಅಥವಾ ಜಪಾನ್ನಿಂದ ಕರೆಸಿಕೊಳ್ಳಲಿ ಎಂಬ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಜನಾರ್ದನ ರೆಡ್ಡಿ ಡಿಕೆಶಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ನೀನು ಏನ್ ಕಿಸಿಯೋದಕ್ಕೆ ಉಪಮುಖ್ಯಮಂತ್ರಿ ಆಗಿದ್ದೀಯಾ ಎಂದು ಏಕವಚನದಲ್ಲೇ ಟೀಕಿಸಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ನೀಡಿದ ಅವರು, ಡಿಕೆಶಿ ಯಾವಾಗ ಬೇಕಾದರೂ ನಿಮ್ಮ ಸಿಎಂ ಸ್ಥಾನವನ್ನು ಕಿತ್ಕೊಳ್ಳುವುದು ಗ್ಯಾರಂಟಿ, ನೀವು ಮನೆಗೆ ಹೋಗುವುದು ಖಚಿತ ಎಂದು ಹೇಳಿದರು. ಮನೆಗೆ ಹೋಗುವ ಮೊದಲು ಭರತ್ ರೆಡ್ಡಿಯನ್ನು ಬಂಧಿಸಿ ನಿಷ್ಪಕ್ಷಪಾತ ಮುಖ್ಯಮಂತ್ರಿ ಎಂಬುದನ್ನು ಸಾಬೀತುಪಡಿಸಬೇಕೆಂದು ಆಗ್ರಹಿಸಿದರು.
ಇವತ್ತು ಡಿ ಕೆ ಶಿವಕುಮಾರ್ ಹೇಳ್ತಾನೆ, ಜನಾರ್ದನ್ ರೆಡ್ಡಿಗೆ ಭದ್ರತೆ ಬೇಕು ಅಂತಂದ್ರೆ ಅಮೆರಿಕ, ಚೈನಾ ಮತ್ತು ಜಪಾನ್ನಿಂದ ಕರ್ಸ್ಕೋಬೇಕು ಅಂತಂದ್ರೆ, ನಾನು ಈಗಾಗಲೇ ಹೇಳಿದ್ದೀನಿ, ನಮ್ಮ ಬಳ್ಳಾರಿ ಜನರ ಮೂಲಕ ಹೇಳ್ತಾ ಇದ್ದೀನಿ, ನೀನೇನ್ ಕಿಸಿಯೋದಕ್ಕೆ ಇವತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿಲ್ಲಿದ್ದೀಯ? ಸಿದ್ದರಾಮಯ್ಯ ಅವರೇ, ನೀವು ನಾಳೆ ನಾಡಿದ್ದು ಯಾವ ಕ್ಷಣದಲ್ಲಿ ನಿಮ್ಮ ಸೀಟನ್ನ ಡಿ ಕೆ ಶಿವಕುಮಾರ್ ಕಿತ್ಕೊಂಡು ನಿಮ್ಮನ್ನ ಕುರ್ಚಿಯಿಂದ ಕೆಳಗೆ ಬಿಸಾಕೋದು ಗ್ಯಾರಂಟಿ, ಅದರಲ್ಲಿ ಏನು ಅನುಮಾನನೇ ಇಲ್ಲ. ನೀವು ಮನೆಗೆ ಹೋಗೋದು ಗ್ಯಾರಂಟಿ. ಆ ಹೋಗೋ ಮುಂಚೆ ಒಬ್ಬ ಕಳಂಕರಹಿತ ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ದೇವರಾಜ ಆಡಳಿತವನ್ನ ಮೀರಿ ಹೆಚ್ಚು ದಿನ ಆಡಳಿತ ಮಾಡಿರೋ ಮುಖ್ಯಮಂತ್ರಿಯಾಗಿ ಇತಿಹಾಸ ಮಾಡಿದ್ದೀನಿ ಅನ್ನೋದು ಹೆಮ್ಮೆ ಪಡುವ ವಿಚಾರ ಅಲ್ಲ. ಸಿದ್ದರಾಮಯ್ಯನವರೇ, ನೀವು ಕೊನೆ ಗಳಿಗೆಯಲ್ಲಿ ಇವತ್ತು ನೀವೇನು ಮನೆಗೆ ಹೋಗ್ತಾ ಇದ್ದೀರಲ್ಲ, ಭರತ್ ರೆಡ್ಡಿಯನ್ನ ಅರೆಸ್ಟ್ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಬ್ಬ ನಿಷ್ಪಕ್ಷಪಾತ ಮುಖ್ಯಮಂತ್ರಿ ಅಂತೇಳಿ ತೋರಿಸ್ಕೊಂಡು ನೀವು ಮನೆಗೆ ಹೋಗ್ಬೇಕು ಅಂತೇಳಿ ಆಗ್ರಹ. ಸಿದ್ದರಾಮಯ್ಯ.
ಜೆಡಿಎಸ್ ಪಕ್ಷದ ಬೆಳ್ಳಿ ಹಬ್ಬದ ಅಂಗವಾಗಿ ಜನವರಿ ಇಪ್ಪತ್ನಾಲ್ಕರಂದು ಹಾಸನದಲ್ಲಿ ಬೃಹತ್ ಜನತಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಹಾಸನದ ಬಿಜಿಎಸ್ಕೆ ವಸತಿ ಬಡಾವಣೆ, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಬಳಿ ಸಮಾವೇಶ ನಡೆಯಲಿದೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾಯಕರು ಹಾಗೂ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಲಾಗಿದೆ. ಜೆಡಿಎಸ್ ಬೆಳ್ಳಿ ಹಬ್ಬದ ಸಂಭ್ರಮದ ಈ ಸಮಾವೇಶಕ್ಕೆ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ಹಿರಿಯ ನಾಯಕ ಎಚ್ ಡಿ ದೇವೇಗೌಡ ಅವರು ಕಾರ್ಯಕರ್ತರಿಗೆ ಆತ್ಮೀಯ ಸ್ವಾಗತ ಕೋರಿದ್ದಾರೆ.
ಹಾಸನದಲ್ಲಿ ನಡೆಯಲಿರುವ ಈ ಸಮಾವೇಶಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಕಾರ್ಯಕರ್ತರು ಆಗಮಿಸುವ ನಿರೀಕ್ಷೆಯಿದೆ.
ಮೊದಲನೆಯ ಬಾರಿಗೆ ಜಾತ್ಯತೀತ ಜನತಾದಳದ ಬೆಳ್ಳಿ ಹಬ್ಬದ ಆಚರಣೆಯನ್ನು ಇದೇ ತಿಂಗಳು ಇಪ್ಪತ್ನಾಲ್ಕರಂದು ನನ್ನ ಸ್ವಂತ ಜಿಲ್ಲೆಯಾದ ಹಾಸನದಲ್ಲಿ ನಡೆಯುತ್ತಿದ್ದು, ಈ ಸಭೆಗೆ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಗಣಿಯ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರು ಹಾಗೂ ಎಚ್ ಡಿ ರೇವಣ್ಣವರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರುಗಳು ಸೇರಿದಂತೆ ನಡೆಯುತ್ತಿರುವ ಈ ಕಾರ್ಯಕ್ರಮದಲ್ಲಿ ಹಾಲಿ ಶಾಸಕರುಗಳಿಗೆ, ಮಾಜಿ ಮಂತ್ರಿಗಳಿಗೆ, ಮಾಜಿ ಶಾಸಕರುಗಳಿಗೆ ಆದರಪೂರ್ವಕವಾದ ಸ್ವಾಗತ ಹಾಗೂ ನಮ್ಮ ಪ್ರೀತಿಯ ಎಲ್ಲ ರಾಜ್ಯದ ಕಾರ್ಯಕರ್ತರುಗಳಿಗೂ ನನ್ನ ಆದರದ ಸ್ವಾಗತ. ಬನ್ನಿ, ನಾವೆಲ್ಲ ಒಗ್ಗಟ್ಟಾಗಿ ಈ ಪಕ್ಷದ ಬೆಳ್ಳಿ ಹಬ್ಬದ ಆಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸೋಣ, ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸೋಣ. ಬನ್ನಿ, ನಿಮ್ಮೆಲ್ಲರಿಗೂ ಸ್ವಾಗತ. ಎಚ್ ಡಿ ದೇವೇಗೌಡ.
ಮತ್ತೊಮ್ಮೆ ಮುಖ್ಯಾಂಶಗಳು. ಮೈಸೂರಿನ ಉದಯಗಿರಿಯಲ್ಲಿ ಮತ್ತೆ ಎಳಪಿಸಿದ ಲಾಂಗು ಮಚ್ಚು ಕ್ರಿಕೆಟ್ ಕಿರಿಕೆ, ನಡುರಸ್ತೆಯಲ್ಲಿ ಮಾರಾಮಾರಿ. ಶತಮಾನೋತ್ಸವ ಸಂಭ್ರಮದಲ್ಲಿ ಆರ್ಎಸ್ಎಸ್ ಹೆಬ್ಬಗೋಡಿಯಲ್ಲಿ ಅದ್ದೂರಿ ಶೋಭಾಯಾತ್ರೆ, ಕೇಸರಿ ಸಡಗರ. ಡಿಕೆಶಿ ವಿರುದ್ಧ ಏಕವಚನದಲ್ಲಿ ಜನಾರ್ದನ ರೆಡ್ಡಿ ವಾಗ್ದಾಳಿ. ಡಿಕೆಶಿ ಯಾವಾಗ ಬೇಕಾದರೂ ನಿಮ್ಮ ಸ್ಥಾನವನ್ನು ಕಿತ್ಕೊಳ್ಳುವುದು ಗ್ಯಾರಂಟಿ, ಸಿಎಂಗೆ ಎಚ್ಚರಿಕೆ ಕೊಟ್ಟ ರೆಡ್ಡಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.